ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಈ ರೀತಿ ನೀವು ಪ್ರೋತ್ಸಾಹ ನೀಡೋದ್ರ ಮುಖಾಂತರ ಈ ಒಂದು ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮತ್ತೆ ಹೊಸ ಒಂದು scholarship ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ನಮ್ಮ ಒಂದು ಫಸ್ಟ್ scholarship ಬಂದುಬಿಟ್ಟು ಮಹೀಂದ್ರಾ ಬಿಗ್ ಬಾಸ್ ನಾಯಿ ಪೆಹಚಾನ್ scholarship ಅಂತ. ಈ ಒಂದು scholarship ಗೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಮತ್ತು ಈ ಒಂದು scholarship ನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ಇದು ಬಂದುಬಿಟ್ಟು ಅ ಜೆನ್ಯೂನ್ scholarship ಆಗಿರೋದು. ಈ ಒಂದು scholarship ಗೆ ಏನಪ್ಪ ಅಂತಂದರೆ ಅಪ್ಲೈ ಮಾಡಿರ್ತಕ್ಕಂತಹ ನೈಂಟಿ ಪರ್ಸೆಂಟ್ ಆಫ್ ಸ್ಟೂಡೆಂಟ್ಸ್ ಬಂದುಬಿಟ್ಟು ಈ ಒಂದು scholarship ನ್ನು ಗ್ರ್ಯಾಬ್ ಮಾಡ್ಕೋತಾರೆ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಏನಲ್ಲ. ಈ ಒಂದು scholarship ಬಗ್ಗೆ ನನಗೂ ಕೂಡ ಮಾಹಿತಿ ಇದೆ. ಯಾಕಂತಂದರೆ ಈ ಒಂದು scholarship ನ್ನು ನಾನು ಕೂಡ ಅಪ್ಲೈ ಮಾಡಿದ್ದೀನಿ. ಬಟ್ ಇವಾಗ ನನಗೆ ಬರ್ತಾ ಇಲ್ಲ. But previously I receive the scholarship. ಅದು ಹಂಡ್ರೆಡ್ ಪರ್ಸೆಂಟ್ scholarship ಆಗಿರೋದು. ಸೊ ಈ ಒಂದು scholarship ನ ಎಲಿಜಿಬಿಲಿಟಿ ಏನೆಲ್ಲ ಇದೆ ಅಂತ ನೋಡೋಣ. ಈ ಒಂದು scholarship ಏನಪ್ಪ ಅಂತಂದರೆ ಇದು ಬಂದುಬಿಟ್ಟು ಏಳರಿಂದ ಇಪ್ಪತ್ತೊಂದು ವರ್ಷದ ವಿದ್ಯಾರ್ಥಿಗಳು ನಿಮ್ಮ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎನಿ ವೆಕೇಶ್ನಲ್ ಕೋರ್ಸಸ್ಗಳಾಗಿರ್ಬೋದು, ಈ ರೀತಿ ಪ್ರತಿಯೊಂದಕ್ಕೆ ಅಪ್ ನೀವೇನಾದರೂ ಅಡ್ಮಿಷನ್ನ ತೊಗೊಂಡಿದ್ರೆ ಅಂತಹ ಎಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಬಟ್ ಇದಕ್ಕೇನಂತಂದರೆ ಆ ಜೆನ್ಯೂನ್ ಡಾಕ್ಯುಮೆಂಟ್ ಬೇಕಾಗುತ್ತೆ. ಸೊ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ನೀವು ಪ್ರೀವಿಯಸ್ ಕ್ಲಾಸ್ ಅಥವಾ ಸೆಮಿಸ್ಟರ್ಲಿ ತೊಗೊಂಡಿರಬೇಕು. ಸೊ ಅದಾದ ನಂತರ ಇದು ಬಂದುಬಿಟ್ಟು ಓಪನ್ ಸ್ಟೂಡೆಂಟ್ಸ್ ಅಕ್ರಾಸ್ ಎಲ್ಲ ಓಪನ್ ಇಂಡಿಯಾದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇದೊಂದು ಅಪ್ಲೈ ಮಾಡ್ಬೋದು. So S C, S T ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ರಿಸರ್ವೇಷನ್ ಕೂಡ ಸಪ್ರೇಟ್ ಆಗಿರುತ್ತೆ. ಸೊ ಬಂದುಬಿಟ್ಟು ಇದು ಏನಂತಂದರೆ ಯಾವ ವಿದ್ಯಾರ್ಥಿಗಳು, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಪೇರೆಂಟ್ಸ್ ಏನಾದರೂ ಮಹೀಂದ್ರ ಆಗಿರ್ಬೋದು, ಮಹೀಂದ್ರ ಲಿಮಿಟೆಡ್ ಪ್ರೈವೇಟ್ ಕಂಪ್ನಿ ಆಗಿರ್ಬೋದು, ಅದಾದ ನಂತರ ಬಡ್ಡಿ ಫೋರ್ ಎಸ್ ಸ್ಟಡಿ scholarship ಲ್ಲಿ ಆಗಿರ್ಬೋದು, ಇಲ್ಲಿ ಯಾರಾದರೂ ವರ್ಕ್ ಮಾಡ್ತಾ ಇರ್ತಾರೆ ಅಂದರೆ ಅಂತಹ ವಿದ್ಯಾರ್ಥಿಗಳಿಗೆ, ಅಂತಹ ವಿದ್ಯಾರ್ಥಿಗ ಅಂತಹ ಒಂದು ಪೋಷಕರ ವಿದ್ಯಾ ಮಕ್ಕಳಿಗೆ ಒಂದು scholarship ಅಪ್ಲೈ ಆಗೋದಿಲ್ಲ. ಸೊ ಇದೊಂದು scholarship ಅಮೌಂಟ್ ಬಂದುಬಿಟ್ಟು ಇದು ಪ್ರತಿ ತಿಂಗಳು ಪ್ರತಿ ವರ್ಷಕ್ಕೆ ಕೂಡ ಆರು ಸಾವಿರ scholarship ನ್ನು ಕೊಡ್ತಾರೆ. ಇದರ ಲಾಸ್ಟ್ ಡೇಟ್ ಆಲ್ರೆಡಿ ಫಿಫ್ಟೀನ್ ಅಂದರೆ ಇವಾಗ ನವೆಂಬರ್ ಹದಿನೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಇದು ಬಂದುಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ರಿಸೀವ್ ಆಗೋದು. ಸೊ ಈ ಒಂದು scholarship ಗೆ ಏನಾದರೂ ನೀವು ಅಪ್ಲೈ ಮಾಡಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಈ ಒಂದು scholarship ನೇಮನ್ನು ಟೈಪ್ ಮಾಡಿ ಲಿಂಕ್ ಅಂತ ಪ್ರೊ ಕೇಳಿ, ನಾನು ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ನಮ್ಮ ಫಸ್ಟ್ scholarship ಆಗಿತ್ತು. ಇನ್ನು ಸೆಕೆಂಡ್ scholarship ಏನಪ್ಪ ಅಂತಂದರೆ ಬಿ ವೈ ಪಿ ಎಲ್ ಶ ಶಕ್ತಿ scholarship ಅಂತ ಬಂದುಬಿಟ್ಟು ಈ ಒಂದು scholarship ಯಾರೆಲ್ಲ ಎಲಿಜಿಬಲ್ ಇದ್ರಪ್ಪ ಅಂತಂದರೆ ಈ ಒಂದು scholarship ಗೆ ಬಂದುಬಿಟ್ಟು ನೀವು ಪರ್ಮನೆಂಟ್ ರೆಸಿಡೆಂಟ್, ದೆಹಲಿ ರೆಸಿಡೆಂಟ್ ಆಗಿರಬೇಕಾಗುತ್ತೆ. ಅದಾದ ನಂತರ ಇದು ಮೋಸ್ಟ್ ಆಫ್ ಕರ್ನಾಟಕ ಸ್ಟೂಡೆಂಟ್ಸ್ಗೆ ಅಪ್ಲೈ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ಒಂದು scholarship ಬಗ್ಗೆ ನಿಮಗೆ ಡೀಟೇಲ್ ಆಗಿ ಏನೂ ಹೇಳಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಥರ್ಡ್ scholarship ಬಂದುಬಿಟ್ಟು L'Oreal for young women in science program scholarship. ಈ ಒಂದು scholarship ಏನಪ್ಪ ಅಂದರೆ ಇದು ಬಂದುಬಿಟ್ಟು ಸೈನ್ಸ್ ಸ್ಟ್ರೀಮಲ್ಲಿ ಯಾರೆಲ್ಲ ಅಡ್ಮಿಷನ್ನ ತೊಗೊಂಡಿರ್ತಾರೆ, ಅಬೌಟ್ ಟ್ವೆಲ್ತ್ ನಂತರ ನೀವೇನಾದರೂ ಸೈನ್ಸ್ ಕೋರ್ಸನ್ನು ಪರ್ಚೇಸ್ ಮಾಡಿದರೆ ಅಂತಹ ವಿದ್ಯಾರ್ಥಿಗಳಿಗೆ, ಈ ಒಂದು ಫಿಮೇಲ್ ವಿದ್ಯಾರ್ಥಿಗಳಿಗೆ ಒಂದು scholarship ಬರುತ್ತೆ. ಸೊ ಎಲಿಜಿಬಿಲಿಟಿ ನೋಡ್ಬೋದು, ಇದು ಬಂದುಬಿಟ್ಟು ಫಿಮೇಲ್ ಕ್ಯಾಂಡಿಡೇಟಿಗೆ ಮಾತ್ರ.
ಅದಾದ ನಂತರ ನಿಮ್ಮೊಂದು ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಆರು ಲಕ್ಷಕ್ಕಿಂತ ಕೆಳಗಡೆ ಇರಬೇಕು. ನೀವು ಯು ಜಿ ಸ್ಟೂಡೆಂಟ್ ಆಗಿದ್ದರೆ ಅಟ್ಲೀಸ್ಟ್ ನೀವು ಪಿ ಯು ಟ್ವೆಲ್ತಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸನ್ನು ನೀವು ಸೆಕ್ಯೂರ್ ಮಾಡಿರಬೇಕು. ಇನ್ನು P G P H D student ಆಗಿದ್ದರೆ ನೀವು ಮಾಸ್ಟ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಗಿರಬೇಕು. ಡಿಗ್ರಿ ವಿದ್ಯಾರ್ಥಿಗಳಾಗಿದ್ದರೂ ಕೂಡ ನಿಮಗೆ ಪ್ರೀವಿಯಸ್ ಕೋರ್ಸಸ್ನ ನಿಮ್ಮ ಒಂದು ಏನಪ್ಪ ಅಂತಂದರೆ ಇದು ಏನಂದರೆ ಮಾರ್ಕ್ಸ್ ಬಂದುಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಇರಬೇಕು. So students from pan India are eligible, ಅಂದರೆ ಓವರ್ ಆಲ್ ಪ್ಯಾ ಇಂಡಿಯಾದಲ್ಲಿ ಯಾರು ಯಾವ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು scholarship ಗೆ ಎಲಿಜಿಬಲ್ ಇರ್ತಾರೆ. ಸೊ ಇದು ಫಿಕ್ಸ್ಡ್ scholarship ಬಂದುಬಿಟ್ಟು ಏನಂದರೆ ಯು ಜಿ ಸ್ಟೂಡೆಂಟಿಗೆ ಇದು sixty two two thousand five hundred scholarship ಬರುತ್ತೆ. ಇನ್ನು ಪಿ ಜಿ ಮತ್ತು ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಇದು ಬಂದುಬಿಟ್ಟು ಒಂದು ಲಕ್ಷದವರೆಗೂ ಕೂಡ scholarship ಬರುತ್ತೆ. ಸೊ ಇದರ ಲಾಸ್ಟ್ ಡೇಟ್ ಬಂದುಬಿಟ್ಟು ಮೂರು ಹನ್ನೊಂದು. ಅನ್ಫಾರ್ಚುನೇಟ್ಲಿ ಈ ಒಂದು scholarship ಲಾಸ್ಟ್ ಡೇಟ್ ಎಂಡ್ ಆಗಿದೆ. ಸೊ ಈ ಒಂದು scholarship ಬಗ್ಗೆ ನಾನು ಇನ್ನು ಏನು ಹೇಳೋಕೆ ಹೋಗೋದಿಲ್ಲ. ಸೊ ಇನ್ನು Muskan scholarship program two point zero ಅಂತಂದರೆ ಇವಾಗ ಆಲ್ರೆಡಿ ಒನ್, ಇವಾಗ ಇದು ಮುಸ್ಕಾನ್ scholarship ಬಂದುಬಿಟ್ಟು ವರ್ಷಕ್ಕೆ ಎರಡು ಬಾರಿ ಆಗುತ್ತೆ. ಸೊ ಇವಾಗ ಸೆಕೆಂಡ್ scholarship ಸ್ಟಾರ್ಟ್ ಆಗಿದೆ. ಸೊ ಇವ ಇದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇವತ್ತೇ ಲಾಸ್ಟ್ ಡೇಟ್ ಆಗಿರೋದ್ರಿಂದ ಆದಷ್ಟು ಈ ಒಂದು scholarship ಗೆ ಬೇಗ ಬೇಗ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಲಿಂಕನ್ನು ಕೇಳಿ, ಲಿಂಕನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಇನ್ನು Satya scholarship program for medical courses twenty twenty five ಅಂತ ಇದೆ. ಸೊ ಈ ಒಂದು scholarship ಬಂದುಬಿಟ್ಟು ಎಮ್ ಬಿ ಬಿ ಎಸ್ ಆಗಿರ್ಬೋದು, B D S, physiotherapy student, nursing, homeopathy and Ayurveda scholarship, Ayurveda students ಎಲ್ಲರೂ ಕೂಡ ಈ ಒಂದು scholarship ಗೆ ಎಲಿಜಿಬಲ್ ಇರ್ತಾರೆ. ಸೊ ಎಲಿಜಿಬಿಲಿಟಿ ಬಂದುಬಿಟ್ಟು ನಿಮ್ಮ ಒಂದು ಟ್ವೆಲ್ತಲ್ಲಿ ನೀವೇನಂದರೆ ಸಿಕ್ಸ್ಟಿ ಪರ್ಸೆಂಟ್ಕಿಂತ ಮೋರ್ ಮಾರ್ಕ್ಸನ್ನು, ಹೆಚ್ಚಿಗೆ ಮಾರ್ಕ್ಸನ್ನು ತೊಗೊಂಡಿರಬೇಕು. ಸೊ ಅದಾದ ನಂತರ ಗರ್ಲ್ಸ್ ಗಿವನ್ ಅಂದರೆ ಗರ್ಲ್ಸ್ ಹೆಣ್ಣು ಮಕ್ಕಳಿಗೆ ಇದನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಅದಾದ ನಂತರ ನೀವೇನಾದರೂ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರೆ, ಕಲ್ಚರಲ್ ಪರ್ಸನ್ಸ್ ಆಗಿದ್ದರೆ, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ಏನಾದರೂ ನೀವು ಪಾರ್ಟಿಸಿಪೇಟ್ ಮಾಡಿದರೆ ಆ ಒಂದು ನಿಮ್ಮ ಒಂದು ಸರ್ಟಿಫಿಕೇಟ್ ಮುಖಾಂತರ ರಿಸರ್ವೇಷನ್ನು ಕೂಡ ನೀವು ಜಾಸ್ತಿಯಾಗಿ ಕ್ಲೈಮ್ ಮಾಡ್ಕೋಬಹುದು. ಸೊ ಈ ಒಂದು scholarship ನ್ನು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಆ್ಯನ್ಯುವಲ್ ಕೋರ್ಸ್ ಫೀಸ್ ಎಷ್ಟಿರುತ್ತೆ, ಸೊ ಅದನ್ನೆಲ್ಲವನ್ನು ಕೂಡ ಈ ಒಂದು scholarship ಅಂಡರ್ ಕವರ್ ಮಾಡಿ ಕೊಡ್ತಾರೆ. ಸೊ ಇದೇ ರೀತಿ ಹೊಸ ಹೊಸ ವೀಡಿಯೋಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನಿಮಗೆ scholarship ವೀಡಿಯೋಸ್ ಈ ಒಂದು ಚಾನಲಲ್ಲಿ ಬಿಟ್ಟರೆ ಮತ್ತೆ ಯಾವ ಒಂದು ಚಾನಲಲ್ಲಿ ಕೂಡ ಜೆನ್ಯೂನ್ ಆಗಿ ಸಿಗೋದಿಲ್ಲ. ಯಾಕಂತಂದರೆ ಇಲ್ಲಿ ಬರುವಂತಹ scholarship ಬಂದ್ಬಿಟ್ಟು ಜೆನ್ಯೂನ್, ವೆರಿಫೈಡ್ ಮತ್ತು ಇದು ಬಂದ್ಬಿಟ್ಟು ಡೀಟೇಲ್ಡ್ scholarship ಗಳಾಗಿರುತ್ತೆ. ಸೊ ಯಾರಿಗಾದರೂ ಈ ಒಂದು scholarship ನ ಪಿ ಡಿ ಎಫ್ ಬೇಕಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಪಿ ಡಿ ಎಫ್ ಅಂತ ಮೆನ್ಷನ್ ಮಾಡಿ, ನಾನು ನಿಮಗೆ ಈ ಒಂದು ಪಿ ಡಿ ಎಫನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಮತ್ತು ತಡ ಮಾಡೋದಕ್ಕೆ ಯಾವ scholarship ಗೆ ನೀವು ಎಲಿಜಿಬಲ್ ಇರ್ತಾ ಆ ಒಂದು scholarship ನ ಅಪ್ಲೈ ಮಾಡ್ಕೊಳ್ಳಿ, ಈಗಲೇ ಈ ಚಾನ್ಸನ್ನು ಗ್ರ್ಯಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ thank you, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.